ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಕಥೆನಲ್ಲಿ ಉಪಪಾಂಡವರ ಕೊಲೆಯನ್ನು ಅಶ್ವತ್ಥಾಮ ಮಾಡಿರ್ತಾನೆ. ಆನಂತರ ಅವ್ರದ್ದೆಲ್ಲರದನ್ನು ಶವ ಸಂಸ್ಕಾರಗಳು ಆಗೋಗಿರುತ್ತೆ. ಈ ಕಡೆ ಗಾಂಧಾರಿಗೂ ಕೂಡ ಮಗನ ಅಂತ್ಯ ಗೊತ್ತಾಗಿರುತ್ತೆ, ದುಃಖಿತಳಾಗಿರ್ತಾಳೆ. ಕೃಷ್ಣ ಕೇಳ್ತಾನೆ, ನೀನು ಪಾಂಡವರನ್ನೆಲ್ಲ ಕ್ಷಮಿಸು ಅಂತ ಹೇಳ್ತಾನೆ. ಜೊತೆಗೆ ಕಣ್ಣಿಗೆ ಪಟ್ಟಿಯನ್ನ ಯಾಕೆ ಕಟ್ಕೊಂಡಿದ್ದೀಯ ನೀನು, ನಿನಗೆ ಕಣ್ ಕಾಣುತ್ತಲ್ಲ ಅಂತ ಹೇಳಿದಾಗ, ಇನ್ನು ಏನಕ್ಕೆ ಅದನ್ನು ತೆಗಿಬೇಕು, ಮಕ್ಕಳ ಕಣ್ಣೆದುರಿಗೆ ತಾಯಿ ಸಾಯ್ಬೇಕು, ಆದರೆ ನನಗಿಂತ ಮುಂಚೆ ಮಕ್ಕಳೆಲ್ಲ ಸತ್ತಿದ್ದಾರೆ, ಹಾಲು ಕುಡಿಸಿದ್ದು ಅಷ್ಟು ಬಿಟ್ಟರೆ ಈಗ ಸತ್ತ ಸುದ್ದಿ ಕೇಳಿದ್ದೀನಿ, ಒಮ್ಮೆನೂ ಕೂಡ ನಾನು ಆ ಮಕ್ಕಳನ್ನ ನೋಡಿಲ್ಲ ಅಂತ ಹಾಗೆ ನಿಟ್ಟುಸಿರು ಬಿಟ್ಟು ಸುಮ್ಮನಾಗ್ತಾಳೆ. ಅವಳೇನೋ ಸುಮ್ಮನಾಗ್ತಾಳೆ, ಆದರೆ ಅವಳ ಒಳಗಿನ ಕತೆ ಕುಳಿತಿದ್ದವರೆಲ್ಲವರ ಮನಸ್ಸನ್ನ ಮೌನವಾಗಿ ಹಿಡಿದು ನಿಲ್ಲಿಸ್ಬಿಟ್ಟಿರುತ್ತೆ. ಅಂದ್ರೆ ಕುರುಡನನ್ನ ಮದುವೆ ಆಗ್ಬೇಕಾಗಿ ಬಂತು ಅಂದ್ಬಿಟ್ಟು ರೋಷದಿಂದಲೇ ಆಕೆ ಮತ್ತೇನು ತಾನು ನೋಡೋದು ಬೇಡ ಅಂತ ಕಣ್ಣಿಗೆ ಪಟ್ಟಿಯನ್ನ ಕಟ್ಕೊಂಡಿರ್ತಾಳೆ. ಇದನ್ನ ಆಕೆ ಹೇಳಿದಾಗ ಎಲ್ಲರಿಗೂ ಒಂದು ರೀತಿಯ ದುಃಖನೂ ಆಗತ್ತೆ. ಕಿಟಕಿಯಿಂದ ಬರ್ತಿದ್ದ ದೊಡ್ಡ ಬಿಸಿಲು ಈಗ ಸಣ್ಣದಾಗಿ ಧೂಳಿನ ಕಣಗಳು ಅದರಲ್ಲಿ ನಿಶ್ಶಬ್ದವಾಗಿ ಸುತ್ತ ಹಾಕ್ತಾ ಇರುತ್ತವೆ. ಅಷ್ಟರಲ್ಲಿ ಧೃತರಾಷ್ಟ್ರ ಬಿಕ್ಕಿ ಬಿಕ್ಕಿ ಅಳೋ ಸದ್ದು ಕೇಳುತ್ತೆ. ಯಾಕೆ ಮಹಾರಾಜ ಅಂತ ಕೃಷ್ಣ ಕೇಳ್ತಾನೆ. ಮಕ್ಕಳೆಲ್ಲ ಸತ್ರು, ರಾಜ್ಯನೂ ಹೋಯ್ತು, ಆದ್ರಿಂದ ಇವಳು ನನ್ನ ಕೈ ಬಿಟ್ಲು ಅಂತ ಧೃತರಾಷ್ಟ್ರ ಹೇಳ್ತಾನೆ. ನಾನೆಲ್ಲಿ ಕೈ ಬಿಟ್ಟಿದ್ದೀನಿ, ನೀನೆಲ್ಲಿ ನನ್ನ ಕೈ ಹಿಡ್ದಿದ್ದೆ ಮಹಾರಾಜ? ಇಷ್ಟು ವರ್ಷ ನಿನ್ ಜೊತೆ ಇದ್ಮೇಲೆ ನನಗಾದ್ರೂ ಬೇರೆ ದಿಕ್ಕಿಲ್ಲ ಅಂತ ನಿನಗೂ ಗೊತ್ತಲ್ವಾ? ನೀನ್ ಕಾಡಿಗೆ ಹೋದ್ರು ಕೂಡ ನಾನು ನಿನ್ನ ಹಿಂದೆನೆ ಬರ್ತೀನಿ, ನಿನ್ನ ಕಂಬಳಿ ಕೊನೆಯನ್ನು ಹಿಡ್ಕೊಂಡು ಅಂತ ಗಾಂಧಾರಿ ತಕ್ಷಣ ಹೇಳ್ತಾಳೆ. ಧೃತರಾಷ್ಟ್ರ ಸುಮ್ಮನಾಗ್ತಾನೆ. ಕೃಷ್ಣ ಕೇಳ್ತಾನೆ, ಅಮ್ಮ ನೀನು ಹುಟ್ಟು ಕುರುಡಿ ಅಂತೂ ಅಲ್ಲ, ಮೇಲೆ ಬಟ್ಟೆಯನ್ನು ಕಟ್ಕೊಂಡಿದ್ಯಾ, ಅದರಿಂದ ದೃಷ್ಟಿಶಕ್ತಿ ಏನು ನಷ್ಟ ಆಗೋದಿಲ್ಲ, ಈಗಲೂ ನೀನು ಯಾಕೆ ಅದನ್ನು ತೆಗೆದು ಹಾಕಿ ಸುತ್ತಮುತ್ತ ನೋಡಬಾರ್ದು ಅಂತ ಕೇಳ್ತಾನೆ. ಇಷ್ಟು ವರ್ಷ ಅಂಧತ್ವವನ್ನು ಅನುಭವಿಸಿದಾಗಿದೆ, ಈಗನಾ ಅಂತ ಆಕೆ ಕೇಳಿದಾಗ, ಏನಂತೆ ಅದರಿಂದ ಏನಾಯಿತು ಅಂತ ಕೃಷ್ಣ ಹೇಳ್ತಾನೆ. ಸರಿ, ಇಷ್ಟು ವರ್ಷದ ಅಂಧತ್ವದ ನಂತರ ನಾನು ಏನು ನೋಡಬೇಕು ಕೃಷ್ಣ ಅಂತ ಗಾಂಧಾರಿ ಕೇಳ್ತಾಳೆ. ನಿನ್ನ ಎದುರುಗಡೆ ಇರೋ ನನ್ನನ್ನು ನೋಡು, ನಿನ್ನ ಪಕ್ಕದಲ್ಲಿರೋ ಮಹಾರಾಜನನ್ನು ನೋಡು, ಎದುರಿಗೆ ಕೂತಿರೋರನ್ನ ನೋಡು, ಹಸ್ತಿನಾವತಿಯನ್ನ ನೋಡು, ಬೇಕು ಅನ್ಸಿದ್ರೆ ಯುದ್ಧರಂಗವನ್ನ ನೋಡು, ನೋಡ್ಬಿಟ್ಟು ನೀನೇ ಮಹಾರಾಜನಿಗೆ ಪ್ರತ್ಯಕ್ಷವಾಗಿ ಹೇಳಿದ್ರೆ ನಿನ್ನ ಕಣ್ಣುಗಳ ಮುಖಾಂತರ ಅವನು ಅಂಧತ್ವವನ್ನ ನೀಗಬಹುದು ಅಂತ ಕೃಷ್ಣ ಹೇಳ್ತಾನೆ. ಆಗ ಗಾಂಧಾರಿ ಹೇಳ್ತಾಳೆ, ಅವನಿಗೆ ದಾಸಿಯರ ಸಹಾಯ ಇದೆ ಅಲ್ವಾ ಅಂದಾಗ, ಆ ಕೃಷ್ಣ ಹೇಳ್ತಾನೆ, ದಾಸಿಯರ ಕಣ್ಣುಗಳ ಮುಖಾಂತರ, ತನ್ನ ಮಕ್ಕಳ ಕಣ್ಣುಗಳ ಮುಖಾಂತರ ಇದುವರೆಗೆ ಎಲ್ಲ ನೋಡಿದ್ದಾಗಿದಲ್ವಾ, ಈಗ ನೀನು ಕೂಡ ಆ ಮಕ್ಕಳ ಕಣ್ಣುಗಳ ಮುಖಾಂತರವೇನೆ ನೋಡಿದ್ದದ್ದು, ಈಗ ನಿನ್ನ ಸ್ವಂತ ಕಣ್ಣಿಂದ ನೋಡು, ಮಹಾರಾಜನಿಗೂ ತೋರಿಸು ಅಂದ್ಬಿಟ್ಟು ಕೃಷ್ಣ ಅವಳ ಕಣ್ಣಿನ ಪಟ್ಟಿಗೆನೆ ಕೈ ಹಾಕ್ತಾನೆ. ಅವನ ಬೆರಳುಗಳು ತಗುಲಿದ ತಕ್ಷಣ ಅವಳು ಬೇಡ ಬೇಡ ಅಂತ ಗಟ್ಟಿಯಾಗಿ ವಿರೋಧಿಸ್ತಾಳೆ. ತನ್ನದನ್ನ ಉಳಿಸ್ಕೊಳ್ಬೇಕು ಅಂದ್ರೆ ತನ್ನ ಕುರುಡುತನವನ್ನ ಉಳಿಸ್ಕೋಬೇಕು ಅಂತ ದೈನ್ಯದಿಂದ ಕೂಗಾಡ್ತಾಳೆ. ಆದ್ರೆ ಕೃಷ್ಣ ಗಂಟೆಗಳನ್ನ ಬಿಚ್ಚುತ್ತಾನೆ, ಅವಳ ಕಣ್ಣಿನ ಮೇಲಿದ್ದ ಅರಿವೆಯನ್ನ ತೆಗೆದು ಹಾಕ್ತಾನೆ. ಆದ್ರೂ ಅವಳ ಕಣ್ಣುಗಳು ಮುಚ್ಕೊಂಡೇ ಇರುತ್ತೆ. ಕಣ್ ಬಿಡಮ್ಮ, ನಾನ್ ಕೇಳ್ಕೊಳ್ತಾ ಇದ್ದೀನಿ, ಕಣ್ ಬಿಡು, ನೀನ್ ಕುರುಡಿ ಅಲ್ಲ. ಪಟ್ಟಿ ಕಟ್ಕೊಳ್ಳೋಕೆ ಮೊದಲು ನಿದ್ದೆ ತಿಳಿದ ನಂತರ ಬಿಡ್ತಾ ಇರ್ಲಿಲ್ವಾ, ಹಾಗೆ ನಿಧಾನವಾಗಿ ಕಣ್ಣು ಬಿಡು ಅಂದ್ಬಿಟ್ಟು ಅವಳ ಎರಡು ರೆಪ್ಪೆಗಳ ಮೇಲೂ ಕೃಷ್ಣ ಬೆರಳಿನಿಂದ ಸವರ್ತಾನೆ. ಆಕೆ ನಿಧಾನವಾಗಿ ಕಣ್ಣು ಬಿಡ್ತಾಳೆ. ಕಲಸಿ ಕಲಸಿದಂತಹ ಚಿತ್ರಗಳು ಕಂಡ ಹಾಗೆ ಅನ್ಸತ್ತೆ. ಬೆಳಕನ್ನ ನೋಡಕ್ಕಾಗದೆ ಅವಳ ಕಣ್ಣು ರೆಪ್ಪೆಗಳು ಮುಚ್ಕೊಳ್ಳುತ್ತವೆ. ಕೃಷ್ಣ, ನೋಡೋಕೆ ಕಷ್ಟ ಅನ್ಸುತ್ತೆ, ಬೇಡ, ನನ್ನ ಪಟ್ಟಿಯನ್ನ ನನಗೆ ಕೊಡು ಅಂತ ಆಕೆ ಹೇಳ್ತಾಳೆ. ಕೃಷ್ಣ ಹೇಳ್ತಾನೆ, ಕಾಯಿಲೆ ಮಲ್ಕೊಂಡು ಗುಣವಾದವರು ನಡೀಲಿಕ್ಕೆ ಕಷ್ಟ ಆಗೋ ಹಾಗೆ ನಿನಗಾಗಿದೆ, ಮತ್ತೆ ಪಟ್ಟಿ ಬೇಡ ಅಂತ ಹೇಳ್ಬಿಟ್ಟು ಕೃಷ್ಣ ಎದ್ದೇಳ್ತಾನೆ. ಕಿಟಕಿ ಬಾಗ್ಲನ್ನ ಮುಚ್ತಾನೆ. ಬಿಸಿಲು ಕೋಲಿನ ಜಳ ಮುಚ್ಚಿ ಒಳಗಡೆ ನಸು ಬೆಳಕು ಬರುತ್ತೆ, ಬರೋದು ನಿಂತ್ಕೊಳ್ಳುತ್ತೆ. ಗಾಂಧಾರಿ ಮತ್ತೆ ಕಣ್ಬಿಡ್ತಾಳೆ, ಸ್ವಲ್ಪ ಹೊತ್ತು ಕಣ್ ಪಿಳ್ಕಿಸ್ತಾಳೆ. ಇಷ್ಟು ವರ್ಷ ಹೊಂದ್ಕೊಂಡಿದ್ದ ಕತ್ತಲಿನ ತಂಪು ಹೋಗಿ ಈಗ ಇದ್ದಕ್ಕಿದ್ದ ಹಾಗೆ ಬೆಳಕಿನ ಬಿಸಿ ರಾಚಿದಂತಹ ನೋವು ಅವಳಲ್ಲಿ ಉಂಟಾಗತ್ತೆ. ಒಳಗೆಲ್ಲ ಏನೋ ಒಂದು ರೀತಿಯ ಸಂಕಟ. ತನ್ನ ಊರಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳುವಾಗ ಇದ್ದಂತಹ ತಿರಸ್ಕಾರ, ಅಸಹಾಯಕ ರೋಷಗಳು ಮರುಕಳಿಸುತ್ತವೆ. ಮಾತು ನಿಂತು ಅವಳ ತುಟಿಗಳು ಮತ್ತೆ ನಡುಗ್ಲಿಕ್ಕೆ ಶುರು ಆಗುತ್ತೆ. ಒಂದು ರೀತಿಯ ಸಿಟ್ಟಿನ ನಿಶ್ಚಯದಿಂದಲೇ ಅನ್ನೋ ಹಾಗೇನೆ ಆಕೆ ಪ್ರಯತ್ನಪೂರ್ವಕವಾಗಿ ರೆಪ್ಪೆಗಳನ್ನ ತೆರೀತಾಳೆ. ದೃಷ್ಟಿ ನಿಧಾನವಾಗಿ ಸ್ಥಿಮಿತಕ್ಕೆ ಬರುತ್ತೆ. ಮೂಕಳಾಗಿ ಇಡೀ ಕೋಣೆಯನ್ನು ದಿಟ್ಟಿಸ್ತಾಳೆ. ಎದುರುಗಡೆ ಇದ್ದ ಬಾಗಿಲು ಕಾಣುತ್ತೆ. ಆಚೆಗೆ ಕಾಣುವಂತಹ ದೊಡ್ಡ ಅಂಗಳ ಇರುತ್ತೆ. ಹಣತೆ ಇಟ್ಟಿರೋ ಗೂಡು ಕಾಣುತ್ತೆ. ಎದುರಿಗೆ ಕೂತಿರೋ ಇಷ್ಟೊಂದು ಜನ ಕಾಣಿಸ್ತಾರೆ. ಪಕ್ಕದಲ್ಲಿ ನಿಂತು ಅವನ ಕೈಗಳನ್ನು ಇನ್ನೂ ತನ್ನ ಎರಡು ಕಿವಿ ಹತ್ರ ಇಟ್ಟಿದ್ದಾನಲ್ಲ ಇವನು, ಇವನೇ ಅಲ್ವಾ ಕೃಷ್ಣ ಅನ್ಕೊಳ್ತಾಳೆ. ಹತ್ತಾರು ಸಲ ರೆಪ್ಪೆಯನ್ನು ಬಡಿದು ದೃಷ್ಟಿಯನ್ನು ಇನ್ನಷ್ಟು ಸರಿ ಹೊಂದಿಸ್ಕೊಂಡು ಆಮೇಲೆ ಮೂಕಳ ಹಾಗೆ ಆಗಿರೋದು ಅಂತ ಮುಜುಗರ ಆಗತ್ತೆ. ಕೃಷ್ಣ, ಇವರೆಲ್ಲ ಯಾರು ಅಂತ ಕೇಳ್ತಾಳೆ. ಒಬ್ಬೊಬ್ಬರಾಗಿ ಹತ್ರ ಬಂದು ನಮಸ್ಕರಿಸಿ ಅಂತ ಹೇಳ್ಬಿಟ್ಟು ಕೃಷ್ಣ, ಧರ್ಮಜ ನೀನ್ ಬಾ ಅಂತ ಕರೀತಾನೆ. ಅವನು ಎದ್ದು ಬರ್ತಾನೆ. ಎರಡು ಕಾಲುಗಳನ್ನು ಗಟ್ಟಿಯಾಗಿ ಹಿಡಿದಾಗ ಅವನ ಮುಖ ಅವಳ ಕಣ್ಣುಗಳ ಹತ್ತಿರಕ್ಕೆ ಬರುತ್ತೆ. ಅವನ ಮೈಕಟ್ಟನ್ನು ಅವಳು ನೋಡ್ತಾಳೆ. ಭೀಮನನ್ನ ಕರೆದಾಗ ಅವನು ಬಂದು ತನ್ನ ದಪ್ಪ ದೊಡ್ಡ ಹಸ್ತಗಳಿಂದ ಆಕೆಯ ಕಾಲುಗಳನ್ನು ಒತ್ತಿ ಹಿಡಿತಾನೆ. ಅವಳು ಮೂಕಳ ಹಾಗೆ ನೋಡ್ತಾಳೆ. ಅರ್ಜುನ ಬರ್ತಾನೆ, ನಕುಲ ಸಹದೇವರು ಬರ್ತಾರೆ. ಆನಂತರ ಕೃಷ್ಣ, ಕುಂತಿ ನೀನು ಬಾ ಅಂತ ಕರೀತಾನೆ. ಕುಂತಿ ಇಲ್ಲಿದ್ದಾಳಾ ಅಂತ ಗಾಂಧಾರಿ ಕೇಳಿದಾಗ ಕುಂತಿ ಎದ್ದು ಬಂದು ಅವಳ ಎರಡು ಭುಜಗಳನ್ನು ಹಿಡಿದು ಹೇಳ್ತಾಳೆ, ಹೌದು ನಾನೇ ಕುಂತಿ, ನಿನ್ನ ತಂಗಿ ಅಂತ ಹೇಳ್ತಾಳೆ. ಗಾಂಧಾರಿ ಅವಳ ಮುಖವನ್ನು ದಿಟ್ಟಿಸಿ ನೋಡ್ತಾಳೆ. ಆನಂತರ ಕುಂತಿ ಹೇಳ್ತಾಳೆ, ಮಗು ಕೃಷ್ಣೆ ಬಂದು ನಮಸ್ಕರಿಸು. ಗಾಂಧಾರಿ, ಇವಳು ನನ್ನ ಸೊಸೆ ದ್ರೌಪದಿ ಅಂತ ಹೇಳ್ಬಿಟ್ಟು ದ್ರೌಪದಿನ ಪರಿಚಯ ಮಾಡಿಸ್ತಾಳೆ. ಗಾಂಧಾರಿ ದ್ರೌಪದಿಯ ತಲೆಯನ್ನು ಸವರ್ತಾಳೆ. ತನ್ನ ಬೆರಳುಗಳನ್ನು ಅವಳ ತಲೆಗೋದಲಲ್ಲಿ ಹೋಗಿಸಿ ತಡಕ್ತಾಳೆ. ಅವಳ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಅಮ್ಮ ಈ ದಿನ ನೀನು ಬಿಸಿಲಿಗೆ ಹೋಗಬೇಡ, ಕಿಟಕಿಗಳನ್ನು ಪೂರ್ತಿ ತೆಗೆಸಲೂ ಬೇಡ, ಮಬ್ಬು ಬೆಳಕಲ್ಲೇ ಇರು, ಕಣ್ಣಿಗೆ ಅದು ಅಭ್ಯಾಸ ಆಗತ್ತೆ ಅಂತ ಹೇಳ್ತಾನೆ. ಗಾಂಧಾರಿ ತನ್ನ ಬಲಗಡೆಗೆ ತಿರುಗ್ತಾಳೆ. ಗೋಡೆಗೆ ಒರ್ಕೊಂಡು ಗಂಡ ಕಾಲು ಚಾಚ್ಕೊಂಡು ಕೂತಿರ್ತಾನೆ. ಬಿಳಿ ಗಡ್ಡ, ಬೊಕ್ಕತಲೆ, ತುಂಬಿದ ಹಲ್ಲುಗಳು, ಸೀದು ಹೋದ ಕಣ್ಣುಗಳು, ದಪ್ಪ ದಪ್ಪಗೆ ಎದ್ದು ಕಾಣೋ ಬಿಳಿ ನರಗಳ ಮುಂಗೈಗಳು. ಅವಳ ಕಣ್ಣುಗಳು ಅವನ ಮೇಲೆ ನಡುತ್ತವೆ. ಆನಂತರ ತನ್ನ ಎರಡು ಕೈಗಳನ್ನು ಮುಖದ ಹತ್ತಿರಕ್ಕೆ ಎತ್ತಿ ಹಿಡ್ಕೊಂಡು ಮುಂಗೈ ಅಂಗೈಗಳ ಸುಕ್ಕುಗಳನ್ನು ತಿರುಗಿಸಿ ತಿರುಗಿಸಿ ತಾನೇ ನೋಡ್ಕೊಳ್ತಾಳೆ. ಅಷ್ಟರಲ್ಲಿ ಧೃತರಾಷ್ಟ್ರ ಕೇಳ್ತಾನೆ, ಗಾಂಧಾರಿ ನಿನಗೆ ಕಣ್ಣು ಕಾಣಿಸ್ತಾ ಇದೆಯಾ ಅಂದಾಗ, ಹೌದು, ಈ ಕೃಷ್ಣ ಪಟ್ಟಿಯನ್ನು ಬಿಚ್ಚಿ ಹಾಕ್ದ, ಇವರೆಲ್ಲರೂ ಕಾಣ್ತಾ ಇದ್ದಾರೆ, ನೀನು ಕಾಣ್ತಾ ಇದೀಯಾ ಅಂತಾಳೆ. ಧೃತರಾಷ್ಟ್ರ ಸಿಟ್ಟಿನಿಂದ ಕಿರುಚುತ್ತಾನೆ, ಕೃಷ್ಣ ನೀನ್ ಪಾಪಿ, ಮಕ್ಕಳನ್ನ ಕಳ್ಕೊಂಡ ನನ್ನಿಂದ ನನ್ನ ಹೆಂಡತಿಯನ್ನು ದೂರ ಮಾಡೋ ತಂತ್ರ ನಿಂದು. ಗಾಂಧಾರಿ ದೇವಿ ಅಂತ ಪೂಜೆ ಸ್ಥಾನ ಗಳಿಸಿದ್ಲು, ನಿನಗಿದು ಸಲ್ಲೋದಿಲ್ಲ, ಸಾಧಾರಣ ಹೆಂಗಸಿನ ಮಟ್ಟಕ್ಕೆ ಇಳಿತಾ ಇದೆಯಾ ನೀನು, ಇವನ ಹಂಚಿಕೆಗೆ ನೀನು ಬಲಿಯ ಆಗ್ಬೇಡ ಅಂತ ಎರಡು ಕಣ್ಣಲ್ಲೂ ದಳದಳ ನೀರು ಸುರಿಸ್ತಾ ಬಿಕ್ಕಿ ಬಿಕ್ಕಿ ಅಳಲಿಕ್ಕೆ ಶುರು ಮಾಡ್ತಾನೆ. ಅವಳು ಏನು ಮಾತಾಡೋದಿಲ್ಲ. ಆ ಇಡೀ ದಿನ ಅವಳು ಮೌನವಾಗೇ ಇರ್ತಾಳೆ. ಪಲ್ಲಂಗದ ಮೇಲೆ ಧೃತರಾಷ್ಟ್ರ ಎಂದಿನಂತೆ ಕುಳಿತಿರ್ತಾನೆ, ಒರ್ಕೊಂತಿರ್ತಾನೆ, ಮಲ್ಕೊಂತಿರ್ತಾನೆ. ಅವಳು ಸ್ವಲ್ಪ ಹೊತ್ತು ಕೂತಿರ್ತಾಳೆ. ಆ ನಂತರ ಎದ್ದು ತಾನೇ ಆ ಅರಮನೆಯ ಎಲ್ಲ ಕೋಣೆಗಳಲ್ಲೂ ತಿರುಗಾಡಿ ಬರ್ತಾಳೆ. ಕಂಬ, ಗೋಡೆ, ಕಿಟಕಿ, ನೆಲೆಗಳನ್ನು ದಿಟ್ಟಿಸಿ ದಿಟ್ಟಿಸಿ ನೋಡ್ತಾಳೆ. ತನ್ನ ಗಾಂಧಾರದ ಅರಮನೆಗಿಂತ ಇದು ಅಂತ ಅಂದ್ಕೊಳ್ತಾಳೆ. ಆಗ ಅದರ ನೆನಪು ಅವಳು ಸರಿಯಾಗಿ ಬರೋದಿಲ್ಲ. ಎಷ್ಟು ವರ್ಷಗಳಾದ್ವಲ್ವಾ ಅಂತ ಅಲ್ಲೇ ನಿಂತ್ಕೊಳ್ತಾಳೆ. ಅಷ್ಟರಲ್ಲಿ ಕೈಲಿ ಒಂದು ಪಾತ್ರೆ ಹಿಡ್ಕೊಂಡು ಒಬ್ಬ ಗಂಡಸು ಅವಳ ಮುಂದೆ ಬಂದು ನಿಂತ್ಕೊಳ್ತಾನೆ. ಅವನು ಮುದುಕನಾಗಿರ್ತಾನೆ, ಕಪ್ಪು ಬಣ್ಣ, ಬಿಳಿ ತರಚಲು ಗಡ್ಡ ಇರುತ್ತೆ, ಬಿಳಿ ವಸ್ತ್ರಗಳಿರುತ್ತೆ.
ಈಕೆಗೆ ಅವನ ಗುರುತು ಸಿಕ್ಕೋದಿಲ್ಲ. ಅವನು ಹೇಳ್ತಾನೆ, ಗುರುತು ಸಿಕ್ಲಿಲ್ವಾ, ಬೆಳಗ್ಗೆ ನನ್ನನ್ನು ನೋಡಿದ್ಯಲ್ಲ ಅಂದಾಗ ಅವನ ಧ್ವನಿಯಿಂದ ಅವನ ಗುರುತು ಆಕೆಗೆ ಹತ್ತತ್ತೆ. ಓ, ವಿದುರ ಅಲ್ವಾ, ನೆನಪು ನಿಂತಿರ್ಲಿಲ್ಲ ಅಂತಾಳೆ. ತಾನೇನೆ ಎರಡು ಪುಟ್ಟ ಬೋಗುಣಿಗಳಲ್ಲಿ ಅಂಬಲಿಯನ್ನು ಹಂಚಿಕೊಂಡು ಗಂಡನಿಗೂ ಕೊಟ್ಟು ತಾನು ತಿಂತಾಳೆ. ದಾಸಿಗಾಗಿ ಕಾಯೋದಿಲ್ಲ. ಹೊಟ್ಟೆಗಿಲ್ದೆ ಇಬ್ಬರು ಹೊಟ್ಟೆಗೂ ಚಕ್ಕಳ ಕಟ್ಟಿರುತ್ತೆ. ಆದರೂ ಅವನು ಅಂಬಲಿಯನ್ನು ತಿನ್ನೋ ಆತುರದ ರೀತಿ ಅವಳಿಗೆ ಇಷ್ಟ ಆಗೋದಿಲ್ಲ. ಆದರೆ ಹಾಗಂತ ಬಾಯ್ಬಿಟ್ಟು ಹೇಳೋಕ್ಕೂ ಸಾಧ್ಯವಿಲ್ಲ. ಬೋಗುಣಿಗಳನ್ನು ತಗೊಂಡು ಗೋಣೆಯ ಬಾಗಿಲ ಹತ್ರ ಇಟ್ಟ ಮೇಲೆ ಅವಳು ಅದೇ ಪಲ್ಲಂಗದ ಮೇಲೆ ಮಲ್ಕೊಂತಾಳೆ. ಆಯಾಸ ಅನ್ನಿಸ್ತಾ ಇರುತ್ತೆ. ಎಲ್ಲವನ್ನು ಕಳ್ಕೊಂಡ ಮೇಲೂ ಕೂಡ ಏನೋ ಪಡೆದಂತಹ ಭಾವ ಅವಳಲ್ಲಿ ತುಂಬಿಬಿಟ್ಟಿರುತ್ತೆ. ನಿದ್ದೆ ಎಳಿತಿರುತ್ತೆ. ಕಣ್ಣುಗಳನ್ನು ಹಿಗ್ಗಿಸಿ ಜಂತೆ, ದೀಪದ ಗೂಡು, ಬಾಗಿಲುಗಳನ್ನ ಮತ್ತೆ ಮತ್ತೆ ನೋಡ್ತಾ ಇರ್ತಾಳೆ. ಸ್ವಲ್ಪ ಹೊತ್ತಿಗೆ ಕಣ್ಣು ತನಗೆ ತಾನೇ ಮುಚ್ಕೊಳ್ಳುತ್ತೆ. ಆಕೆಗೆ ನಿದ್ದೆ ಹತ್ತುತ್ತೆ. ಎಷ್ಟೋ ಹೊತ್ತು ನಿದ್ದೆ ಬರುತ್ತೋ, ಎಷ್ಟು ಹೊತ್ತು ಕಲಸಿದಂತಹ ಅಸಂಬದ್ಧ ಚಿತ್ರಗಳ ಕನಸು ಬೆರೆಯುತ್ತೋ ಆಕೆಗೆ ಅರಿವಾಗೋದಿಲ್ಲ. ಎಚ್ಚರಿಕೆ ಆಗೋ ಹೊತ್ತಿಗೆ ಪಕ್ಕದಲ್ಲಿದ್ದ ಧೃತರಾಷ್ಟ್ರ ಮೆದುವಾಗಿ ಗೊರಕೆ ಹೊಡಿತಾ ಇರ್ತಾನೆ. ಅಥವಾ ಅವನ ಗೊರಕೆಯಿಂದಲೂ ತನಗೆ ಎಚ್ಚರಿಕೆ ಆಯ್ತಾ ಅಂತ ಅನ್ಕೊಂತಾಳೆ. ಎಚ್ಚರಿಕೆ ಆದರೂ ಕಣ್ಣು ಮುಚ್ಕೊಂಡೇ ಇರ್ತಾಳೆ. ಒಳಗಡೆ ಎಲ್ಲ ಅಭ್ಯಾಸವಾದ ಕತ್ತಲು ತುಂಬಿರುತ್ತೆ. ನಿಧಾನವಾಗಿ ಅವಳಿಗೆ ನೆನಪು ಹತ್ತುತ್ತೆ, ತನಗೆ ಕಣ್ಣು ಕಾಣುತ್ತೆ ಅಂತ ನಿಧಾನವಾಗಿ ಕಣ್ಣು ಬಿಡ್ತಾಳೆ. ಕೋಣೆ ಎಲ್ಲ ಕಾಣುತ್ತೆ, ಅದರ ಹೊರಗಡೆ ಹೋದ್ರೆ ಪ್ರಪಂಚನೂ ಕಾಣುತ್ತೆ ಅನ್ಸುತ್ತೆ. ಎದ್ದು ಕಿಟಕಿಗಳನ್ನು ತೆರೀತಾಳೆ. ಸಂಜೆಯಾಗಿ ಬೆಳಕು ಕಡಿಮೆ ಆಗಿರೋದ್ರಿಂದ ಅಥವಾ ಇವಳ ಕಣ್ಣುಗಳಿಗೂ ಅಭ್ಯಾಸ ಆಗಿರೋದ್ರಿಂದೋ ಏನೋ ಬೆಳಕಿನ ಜಳ ಕಣ್ಣಿಗೆ ಚುಚ್ಚೋದಿಲ್ಲ. ಕಿಟಕಿಯ ಆಚೆಗೆ ಒಂದು ಭವನದ ಗೋಪುರ ಕಾಣಿಸ್ತಾ ಇರುತ್ತೆ. ಅದೇ ಅಲ್ವಾ ರಾಜಸಭಾ ಭವನ ಅನ್ಕೊಂತಾಳೆ. ಸ್ವಲ್ಪ ಹೊತ್ತು ಕಿಟಕಿಯಿಂದ ನೋಡ್ತಾ ನಿಂತಿದ್ದು ಹೊರಗಡೆ ತೊಟ್ಟಿ ಕಡೆಗೆ ನಡೀತಾಳೆ. ಗೋಡೆ ಹತ್ರ ಹಾಸಿದ್ದ ಚಾಪೆ ಮೇಲೆ ಒಬ್ಳೆ ಕೂತ್ಕೊಂತಾಳೆ. ಎಷ್ಟು ದೊಡ್ಡ ತೊಟ್ಟಿ, ತನ್ನೊಬ್ಳೆ ಇದ್ದೀನಲ್ವಾ ಅನ್ಸುತ್ತೆ. ಇದ್ದಕ್ಕಿದ್ದ ಹಾಗೆ ಅನ್ಸುತ್ತೆ, ತಾನೀಗ ಬೇರೆ ಆಗಿದ್ದೀನಿ, ಧೃತರಾಷ್ಟ್ರ ಬೇರೆ, ತಾನು ಬೇರೆ. ಇದುವರೆಗೂ ಅವನನ್ನ ನೋಡಿರ್ಲಿಲ್ಲ. ಅವನ ಮಕ್ಕಳನ್ನ ಹೆತ್ತು ಅವನ ಹೆಂಡತಿಯಾಗಿದ್ದೆ. ಈಗ ಆ ಮಕ್ಕಳೆಲ್ಲ ಸತ್ರು, ನಾನು ನೋಡೋಕೆ ಶುರು ಮಾಡಿದ್ದೀನಿ. ಸಮಾನ ಅಂಧತ್ವವನ್ನು ಬಿಟ್ಟರೆ ತಮ್ಮಿಬ್ಬರನ್ನು ಬಂಧಿಸುವಂತಹ ಬೇರೆ ಯಾವ ತಂತು ನಮ್ಮಿಬ್ಬರ ಮಧ್ಯೆ ಇತ್ತು ಅನ್ಕೊಂತಾಳೆ. ಅನ್ಕೊಂತಾನೆ ಶರೀರಕ್ಕೆ ರೆಕ್ಕೆ ಬಂದಿದ್ಯಾ ನನಗೆ ಅನ್ನೋಷ್ಟು ಮೈ ಹಗುರ ಆದಾಗ ಅನ್ಸುತ್ತೆ. ತಕ್ಷಣ ಕುಂತಿ ನೆನಪು ಬರುತ್ತೆ. ಎಷ್ಟೆತ್ತರ ಇದ್ದಾಳೆ, ಎಷ್ಟು ಅಗಲವಾದ ಮೈಕಂಠ ಅವಳದು. ಈಗಲೂ ಯಾರಾದರೂ ನೋಡಿದ್ರೆ ಅವಳನ್ನ ಮಹಾರಾಣಿ ಅಂತ ಅನ್ಬೇಕು, ಹಾಗಿದ್ದಾಳೆ. ಅದಕ್ಕೆ ಅಂತಹ ಶಕ್ತಿವಂತ ಮಕ್ಕಳು ಆಕೆಗೆ ಹುಟ್ಟಿದ್ರೋ ಏನೋ ಅಂತ ಊಹೆ ಮಾಡ್ಕೊಂತಾಳೆ. ತನ್ನ ಮಕ್ಕಳನ್ನ ಮಾತ್ರ ಕಣ್ಬಿಟ್ಟು ಒಂದ್ಸಲನೂ ನಾನು ನೋಡ್ಲೇ ಇಲ್ವಲ್ವಾ, ಹೇಗಿದ್ರು. ಧ್ವನಿ ನೆನಪು ಮಾತ್ರ ತನಗಿದೆ. ಎತ್ತರ, ಗಾತ್ರ, ರೂಪ, ಬಣ್ಣಗಳ ಚಿತ್ರ ಮೂಡ್ತಾ ಇಲ್ಲ, ಮೂಡೋಕ್ಕೆ ಸಾಧ್ಯನೂ ಇಲ್ಲ. ಏಕೆಂದರೆ ತಾನು ಯಾವತ್ತೂ ಅವರನ್ನ ನೋಡೇ ಇರಲಿಲ್ಲ.
ಕಣ್ಣಿನ ಮುಂದೆ ಭೀಮ, ಅರ್ಜುನ, ನಕುಲ, ಸಹದೇವರ ಚಿತ್ರ ಬರುತ್ತೆ. ಪಾಂಡು ಕುಂತಿಯರಿಗೆ ಧಾನ್ಯ ಸರಬರಾಜು ಮಾಡ್ತಿದ್ದವನು ಹೇಳಿದ ನೆನಪು ಈಕೆಗೆ ಬರುತ್ತೆ. ಅದು ಎಷ್ಟೋ ವರ್ಷದ ಹಿಂದೆ, ಸುಮಾರು 50 ವರ್ಷನೇ ಕಳೆದಿರಬಹುದು ಅನ್ಸುತ್ತೆ. ಈ ಧರ್ಮಜನದು ಕ್ಷತ್ರಿಯ ಸಹಜವಾದ ಹುಟ್ಟಲ್ಲ, ವೀರ ಪ್ರತಾಪಗಳಿಗೆ ಸರಿಯಾದ ಒಬ್ಬ ಮಗ ನಮಗೆ ಬೇಕು, ಅದಕ್ಕೆ ತಕ್ಕ ಬೀಜದ ಶಕ್ತಿವಂತವನ್ನ ಹುಡುಕಿ ತರ್ತೀನಿ, ನೀನು ನಿಯೋಗ ಮಾಡಿಸ್ಕೊಂಡು ನಾವು ಹೆಮ್ಮೆ ಪಡುವಂತಹ ಶಕ್ತಿವಂತನಾದ ಒಬ್ಬ ಮಗನನ್ನ ಹೆತ್ಕೊಡ್ಬೇಕು ಅಂತ ಆ ಪಾಂಡುನೇ ಕುಂತಿಗೆ ಹೇಳಿದ್ನಂತೆ. ಅವನೇ ಹುಡುಕಿ ದೇವಲೋಕದ ಸೇನಾಪತಿ ಮರುತನನ್ನ ಕರ್ಕೊಂಬಂದಿದ್ನಂತೆ. ಆಕೆಗೆ ಭೀಮನ ಚಿತ್ರ ಕಣ್ಣಿಗೆ ಮುಟ್ಟುತ್ತೆ. ಮತ್ತೊಮ್ಮೆ ಅವನನ್ನು ನೋಡಬೇಕು ಅನ್ನೋ ಆಸೆ ಆಗುತ್ತೆ. ಎಷ್ಟು ಎತ್ತರ ಇದ್ದಾನೆ, ಅದೆಷ್ಟು ವಿಶಾಲವಾದ ಭುಜ, ಎದೆ ಅಗಲ, ತೋಳಿನ ಗಾತ್ರ, ಇಡೀ ಯುದ್ಧದಲ್ಲಿ ಅವನು ಮೆರೆದ ಪೌರುಷ, ಹಾಗೇನೆ ಅರ್ಜುನನ ರೂಪ. ಈ ವಯಸ್ಸಲ್ಲೂ ಬಹುಶಃ 50 ಆಗೋಗಿರ್ಬೇಕು ಅವನಿಗೆ, ದುಶ್ಯಾಸನನ ವಯಸ್ಸು ಅನ್ಸುತ್ತೆ. ಈ ವಯಸ್ಸಲ್ಲೂ ಎಷ್ಟು ಆಕರ್ಷಕ ಲಕ್ಷಣವಾಗಿದ್ದಾನೆ. ಪಾಂಡುನೇ ಆರಿಸಿದ್ನೋ ಕುಂತಿನೇ ಆರಿಸ್ಕೊಂಡಿದ್ಲೋ ದೇವರಾಜರ ರಾಜನನ್ನು? ಭೀಮನಂತಹ ಮಗು ಹುಟ್ಟಿದ ಮೇಲೆ ಮತ್ತ್ಯಾಕೆ ನಿಯೋಗ ಮಾಡ್ಕೋಬೇಕಾಗಿತ್ತು? ನಿಯೋಗದಿಂದ ಮೂರನೇ ಮಗುವನ್ನು ಹೆತ್ತ ಕುಂತಿಯ ಶೀಲವನ್ನ ತಾನು ದಾಸಿಯರ ಎದುರಿಗೆ ಬೈತಿದ್ದ ನೆನಪಾಗಿ ಈಗ ನಾಚಿಕೆ ಅನ್ಸಕ್ಕೆ ಶುರು ಆಗುತ್ತೆ ಗಾಂಧಾರಿಗೆ. ನಕುಲ, ಸಹದೇವ ಇವ್ರದ್ದು ಕೂಡ ಮೋಹಕ ರೂಪ. ಇನ್ನು 30ರ ಒಳಗಡೆ ಇರೋ ಎಳೆಯರ ಹಾಗೆ ಇದ್ದಾರೆ. ಎತ್ತರವಲ್ಲದ, ಕುಬ್ಜನೂ ಅಲ್ಲದ, ಭಾರಿ ಅಲ್ಲದ, ಪೀಚು ಅಲ್ಲದ ಮಧ್ಯಮ ಮಾಟ ಅವ್ರದ್ದು. 5 ಜನರನ್ನು ಮತ್ತೆ ಕರೆಸಿ ನೋಡಬೇಕು ಅನ್ನೋ ಬಯಕೆ ಆಗ್ತಾ ಇದೆ. ಅದೇ ಸರಿ, ತನಗೆ ಬೇಕಾದ ಬೀಜದ ಗುಣದ ಗಂಡನನ್ನು ಆಹ್ವಾನಿಸಿ ನಿಯೋಗದಿಂದಲೇ ಮಕ್ಕಳನ್ನು ಪಡಿಬೇಕು ಅಂತ ಗಾಂಧಾರಿಗೆ ಅನ್ಸುತ್ತೆ. ಗಂಡನನ್ನು ಕೇಳೋದು ಬೇಡ, ತನ್ನ ಶಿಶುವಿನ ರೂಪ, ಆಕಾರ, ಬಣ್ಣ, ಬುದ್ಧಿ, ಸ್ವಭಾವಗಳನ್ನು ಬಯಸಿ ನಿರ್ಧಾರ ಮಾಡೋದು, ಅದಕ್ಕೆ ತಕ್ಕ ಗಂಡಸನ್ನ ಹುಡುಕಿ ಆಯ್ದ ಬೀಜವನ್ನು ಬೇಡಿ ಧರಿಸಿ ಮಕ್ಕಳನ್ನ ಹಡೆಯೋ ಹಾಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಗಾಂಧಾರಿಗೆ ಅನ್ಸುತ್ತೆ. ಇಷ್ಟ ಇರಲಿ ಇಲ್ಲದೆ ಇರಲಿ, ಕುರುಡಿ ಹಾಗೆ ಕಣ್ಣು ಕಟ್ಕೊಂಡು ಈ ಕುರುಡು ಗಂಡನ ಹೀನ ವೀರ್ಯಕ್ಕೆ ಮಾತ್ರ ಕಟ್ಟಿಬಿದ್ದೆ, ಹೀನ ತಳಿಗಳನ್ನು ಸೃಷ್ಟಿಸದೆ ಅವುಗಳ ತಿರಸ್ಕಾರವನ್ನು ಸಹಿಸ್ಕೊಳ್ಬೇಕಾಗಿ ಬಂತು. ಕುಂತಿ, ನೀನೇ ಪುಣ್ಯವಂತೆ ಅಂತ ಅವಳ ಮನಸ್ಸು ಮತ್ತೆ ಮತ್ತೆ ಹೇಳುತ್ತೆ. ಈ ಥರದ ಅವಕಾಶ ಇದ್ದಿದ್ರೆ ಧೃತರಾಷ್ಟ್ರನಿಗೆ ನಾನು ಕೂಡ ವೀರರನ್ನ, ವಿವೇಕಿಗಳನ್ನ ಹೆತ್ಕೊಡ್ತಿದ್ದೆ ಅಂತ ಕಾಣುತ್ತೆ. ಈ ಸೋಲು ಹುಟ್ಟದ ಹಾಗೆ ಒಳ್ಳೆ ಮಕ್ಕಳನ್ನು ನಾನು ಹಡಿಬಹುದಾಗಿತ್ತು ಅನ್ಕೊಂತಾಳೆ. ಅಷ್ಟರಲ್ಲಿ ಒಳಗಡೆ ಇದ್ದ ಧೃತರಾಷ್ಟ್ರ ದಾಸಿ ದಾಸಿ ಅಂತ ಕೂಗ್ತಾನೆ. ದಾಸಿ ಇರೋದಿಲ್ಲ. ಹೊಟ್ಟೆಗಿಲ್ಲದೆ ಕೆಲಸ ಮಾಡ್ಲಾಗದೆ ಬರ್ಲಿಲ್ವೋ, ಅಥವಾ ಈ ವೈಭವ ನಷ್ಟವಾದ ಅರಮನೆಯಲ್ಲಿ ದುಡಿದ್ರೆ ಕೂಲಿ ಕೊಡೋಕ್ಕೂ ಯಾರು ಇಲ್ಲ ಅಂತ ತಪ್ಪಿಸ್ಕೊಂಡ್ಲೋ ಏನೋ ಗೊತ್ತಿಲ್ಲ ಅಂತ ಅನ್ಕೊಂತಾಳೆ ಗಾಂಧಾರಿ. ಅಷ್ಟರಲ್ಲಿ ಇಡೀ ಅರಮನೆನೇ ಕೇಳೋ ಹಾಗೆ ಕರ್ಕಶವಾಗಿ ಧೃತರಾಷ್ಟ್ರ ಮತ್ತೆ ದಾಸಿ ದಾಸಿ ಅಂತ ಕೂಗ್ಕೋತಾನೆ. ಇವಳ ಎದ್ದು ಹೋಗಿ ಕೇಳ್ತಾಳೆ, ಏನ್ ಬೇಕು ಅಂದಾಗ ದಾಸಿ ಎಲ್ಲಿ ಅಂತಾನೆ. ಇಲ್ಲ ಬಂದಿಲ್ಲ ಅಂತಾಳೆ. ದೀಪ ಉರಿತಾ ಇದೆಯಾ ಅಂತ ಕೇಳಿದಾಗ ಇನ್ನು ಹೊತ್ತು ಮುಳುಗಿಲ್ಲ ಅಂತ ಆಕೆ ಹೇಳ್ತಾಳೆ. ಸುಳ್ಳು ಹೇಳ್ತಾ ಇದೀಯಾ, ಕತ್ಲಲ್ಲಿ ನನ್ನೊಬ್ಬನನ್ನೇ ಬಿಟ್ಟು ಹೋಗ್ತಾ ಇದೀಯಾ ಅಂತ ಕಿರುಚಾಡ್ತಾನೆ. ಅವಳು ಮಾತಾಡೋದಿಲ್ಲ, ಸುಮ್ಮನೆ ನಿಂತಿರ್ತಾಳೆ. ನಿನ್ನ ಕಟ್ಟನ್ನ ಈಗಲೂ ತೆಗೆದು ಹಾಕಿದ್ಯೇನು ಅಂತ ಕೇಳ್ತಾನೆ. ಹಾ, ಬೆಳಗ್ಗೆನೆ ತೆಗ್ದಿದ್ದಾಯ್ತಲ್ಲ ಅಂತ ಗಾಂಧಾರಿ ಹೇಳ್ತಾಳೆ. ನಿನ್ ಕಣ್ ಕಾಣತ್ತಾ ಅಂತ ಧೃತರಾಷ್ಟ್ರ ಕೇಳಿದಾಗ ಹ್ಞೂ ಅಂತ ಅವಳು ಹೇಳ್ತಾಳೆ. ಅವನು ಮಾತಾಡೋದಿಲ್ಲ, ನಿಟ್ಟುಸಿರು ಬಿಡ್ತಾನೆ. ಅವನ ಸೀದ ಕಣ್ಣುಗಳು ಒದ್ದೆ ಆಗಿದ್ದೆ ಇವಳಿಗೂ ಕಾಣುತ್ತೆ. ಯಾಕೆ ದುಃಖ ಪಡ್ತಿದ್ದೀಯಾ ಅಂತ ಕೇಳ್ತಾಳೆ. ಮಕ್ಕಳೆಲ್ಲ ಸತ್ರು, ನೀನು ದೂರವಾದಿಯಲ್ಲ ಅಂದ್ಬಿಟ್ಟು ಅವನು ಗೋಡೆ ಕಡೆ ಹೊರಳಿ ಕಂಬಳಿ ಮುಸುಕು ಹಾಕ್ಕೊಂತಾನೆ. ಅವಳು ಅಲ್ಲೇ ನಿಂತಿರ್ತಾಳೆ. ಅವನಿಗೇನಾದ್ರೂ ಸಮಾಧಾನ ಹೇಳಬೇಕು, ತಾನು ದೂರ ಆಗಿಲ್ಲ ಅನ್ನೋ ಆಶ್ವಾಸನೆ ಕೊಡಬೇಕು ಅಂತ ಮನಸ್ಸಿಗನ್ಸುತ್ತೆ. ಆದ್ರೆ ಮಾತು ಯಾವುದೇ ರೂಪುಗೊಳ್ಳೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಮತ್ತೆ ಕೂಗ್ತಾನೆ, ದಾಸಿ ಅಂತ. ಯಾವ ದಾಸಿನೂ ಇಲ್ಲ, ಏನ್ ಬೇಕು ಅಂತ ಗಾಂಧಾರಿ ಕೇಳಿದಾಗ ಜಲಬಾಧೆಗೆ ಹೋಗ್ಬೇಕು ನಾನು ಅಂತಾನೆ. ಸರಿ, ನಾ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಅವಳು ಮುಂದೆ ನಡೆದು ಕೈ ಹಿಡ್ಕೊಳ್ತಾಳೆ. ಬೇಡ ಬೇಡ ಅಂತ ಅವನು ಕೊಸರ್ತಾನೆ. ದಾಸಿನೇ ಸರಿ, ನಿನ್ ಜೊತೆ ಹೋಗೋಕೆ ನಂಗೆ ನಾಚಿಕೆ ಆಗತ್ತೆ, ನಿನಗೆ ಕಣ್ ಕಾಣುತ್ತಲ್ಲ ಅಂತ ಅವಳ ಕೈಯನ್ನ ಕಿತ್ತು ಕಂಬಳಿ ಒಳಗೆ ಸೇರಿಸ್ಕೊಂಡು ಮತ್ತೆ ಮುಸುಕು ಹಾಕೊಂತಾನೆ. ಅವಳು ಕಾಯ್ದು ನಿಂತ್ಕೊಂತಾಳೆ. ಅವನು ಹೊರಳೋದು ಇಲ್ಲ, ಮಿಸ್ಕೋದು ಇಲ್ಲ. ಆದ್ರೆ ಒಂದು ನಿಮಿಷನೂ ಜಲಬಾಧೆ ತಡೆಯೋದು ಅವನಿಗೆ ಕಷ್ಟ ಅಂತ ಅವಳಿಗೆ ನೆನಪಾಗತ್ತೆ. ಹೊರಗಡೆ ತೊಟ್ಟಿ ಕಡೆಗೆ ನಡೀತಾಳೆ. ಅಲ್ಲಿಂದ ದೊಡ್ಡ ಅಂಗಳಕ್ಕೆ ಬರ್ತಾಳೆ. ಅದನ್ನು ದಾಟಿ ಪಡಸಾಲೆಯನ್ನು ದಾಟ್ತಾಳೆ. ಅದರ ಆಚೆ ಹೊರ ತೊಟ್ಟಿಯಲ್ಲಿ ನಡೀತಾಳೆ. ಎಷ್ಟು ದೊಡ್ಡ ಅರಮನೆ ಇದು ಅನ್ಸುತ್ತೆ. ದೊಡ್ಡ ಬಾಗಿಲನ್ನು ದಾಟಿ ಮುಂದಿನ ಪೌಳಿಯ ಬೈಲಲ್ಲಿ ದಿಟ್ಟಿಸಿ ನೋಡ್ತಾಳೆ. ಹೊತ್ತು ಮುಳುಗ್ತಾ ಇರುತ್ತೆ. ರಾಜಭವನದ ಹತ್ರ ಯಾರೋ ಒಬ್ಬಳು ನಿಂತಿರ್ತಾಳೆ. ದಾಸಿ ಇರಬೇಕು ಅಂತ ಕಾಣುತ್ತೆ ಅಂದ್ಕೊಂಡು ಕೈ ಸನ್ನೆ ಮಾಡ್ತಾಳೆ. ಆಕೆ ಬರ್ತಾಳೆ. ಹೌದು, ದಾಸಿನೇ. ಮಂಡಿ ಕೆಳಗಡೆ ಬೆತ್ತಲು, ತಲೆಗೆ ಮುಸುಕು ಇಲ್ಲ, ತೋಳುಗಳು ಕೂಡ ಬೆತ್ತಲು. ಆಕೆ ಹತ್ರ ಬಂದು ನಿಂತ್ಕೊಂತಾಳೆ. ನೀನು ನಮ್ಮ ಅರಮನೆಯ ದಾಸಿನ ಅಂತ ಗಾಂಧಾರಿ ಕೇಳಿದಾಗ ಹೌದು ದೇವಿ ಅಂತ ಆಕೆ ಹೇಳ್ತಾಳೆ. ಮಹಾರಾಜ ಕರಿತಾ ಇದ್ದಾನೆ, ಹೋಗಿ ಕೇಳ್ಬಾ ಅಂತ ಈಕೆ ಹೇಳ್ತಾಳೆ. ಹೇಳ್ದವಳು ತಾನಲ್ಲೇ ನಿಂತ್ಕೊಳ್ತಾಳೆ. ಸೂರ್ಯ ಮುಳುಗ್ತಾ ಇದೆ, ಹಳದಿ ಬಣ್ಣ. ರಾಜಸಭಾಭವನ ಅಡ್ಡವಾಗಿದೆ. ಇಲ್ಲಿದ್ರೆ ಸೂರ್ಯಾಸ್ತದ ಚಂದ ಕಾಣಿಸ್ತಿತ್ತು. ನಮ್ಮ ಊರಲ್ಲಿ ಮಧ್ಯದಲ್ಲೇ ಇರೋ ಬೆಟ್ಟದ ಶಿಖರವನ್ನು ಹತ್ತಿ ನೋಡಿದ್ರೆ ಸೂರ್ಯಾಸ್ತ ಸೂರ್ಯೋದಯ ಎಲ್ಲ ಕಾಣ್ತಿತ್ತು ಅನ್ನೋ ನೆನಪು ಅವಳಿಗೆ ಬರುತ್ತೆ. ಮದುವೆ ಆದಮೇಲೆ ಹೆಣ್ಮಕ್ಳು ವರ್ಷಕ್ಕೊಂದ್ಸಲ ಅಥವಾ 2 ವರ್ಷಕ್ಕೆ ಒಂದ್ಸಲ ಆದರೂ ತವರಿಗೆ ಹೋಗ್ತಾರೆ. ನಾನು ಒಮ್ಮೆನೂ ಹೋಗ್ಲಿಲ್ಲ. ಏನ್ ನೋಡಕ್ ಹೋಗ್ಬೇಕು ಕಟ್ಕೊಂಡ ಕಣ್ಣಿನಿಂದ? ಜೊತೆಗೆ ಪುಕ್ಕಲ ಲೋಭಿ ಅಪ್ಪ, ಅವನನ್ನ ನೋಡ್ಕೂಡ್ದು ಅನ್ನೋ ಹಠನೂ ಬಂದಿತ್ತು. ಈಗ ಹೋದ್ರೂ ಕೂಡ ಆ ಗಾಂಧಾರ ನನ್ನದಲ್ವೇ ಅಲ್ಲ, ಎಲ್ಲ ಕಡಿದು ಹೋಗಿದೆ ಅನ್ನೋ ಅರಿವು ಗಾಂಧಾರಿಗೆ ಆಗಿ ಕಣ್ಣು ತುಂಬಿ ಬರುತ್ತೆ. ಎದುರಿನ ಇಡೀ ದೃಶ್ಯ ಕೂಡ ಒದ್ದೆ ಒದ್ದೆ ಆದ ಹಾಗೆ ಕಾಣುತ್ತೆ ಆಕೆಗೆ. ದಾಸಿ ಹಿಂತಿರುಗಿ ಬರ್ತಾಳೆ. ನೋಡು, ವಿದುರನ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಕೃಷ್ಣ ಅಂತ ಇದ್ದಾನೆ ಪಾಂಡವ್ರ ಜೊತೆ, ನಾನು ಕರೆದೆ ಅಂತ ಹೇಳ್ತೀಯಾ ಅಂತ ಹೇಳ್ತಾಳೆ. ದಾಸಿ ಬಯಲನ್ನ ದಾಟಿ ಎಡಕ್ಕೆ ತಿರುಗಿ ನಡೀತಾಳೆ. ಓ, ವಿದುರನ ಮನೆ ಆ ಕಡೆಗಿದೆ ಅಂತ ಗಾಂಧಾರಿಗೀಗ ಅರ್ಥ ಆಗುತ್ತೆ. ನದಿ ದಂಡೆಯಲ್ಲಿ ಮನೆ ಕಟ್ಕೊಂಡು ಹೊರಟು ಹೋದ. ಈ ಊರ ನದಿಯನ್ನು ನೋಡ್ಬೇಕು, ತುಂಬಾ ದೊಡ್ಡದಂತೆ, ನಮ್ಮ ದೇಶದ ಹೊಳೆಗಳ ಹಾಗಲ್ವಂತೆ, ಬಹಳ ಗಂಭೀರವಂತೆ ಅಂತ ಗಾಂಧಾರಿ ಅನ್ಕೊಳ್ಳೋಷ್ಟರಲ್ಲಿ ಸೂರ್ಯ ಪೂರ್ತಿ ಮುಳುಗುತ್ತೆ. ನಸುಗತ್ತಲು, ಇನ್ನು ಸ್ವಲ್ಪ ಹೊತ್ತಿಗೆ ಪೂರ್ಣ ಕತ್ಲಾಗತ್ತೆ. ದೀಪ ಇಲ್ದಿದ್ರೆ ಕಣ್ ಕಟ್ಕೊಂಡ್ ಹಾಗೇನೆ ಅನ್ನಿಸುವಾಗ ಆಕೆಗೆ ಚಳಿ ಆದ ಹಾಗನ್ಸುತ್ತೆ. ಒಳಗ್ ನಡೀತಾಳೆ. ಸ್ವಲ್ಪ ಹೊತ್ತಿಗೆ ಕೃಷ್ಣ ಬರ್ತಾನೆ. ಅಮ್ಮ, ಹೇಗಿದೆ ಕಣ್ಣುಗಳು ಅಂತ ಕೇಳ್ತಾನೆ. ಇದೀಗ ಸೂರ್ಯ ಮುಳುಗುವಾಗ ಹೊರಗಡೆ ಹೋಗಿದ್ದೆ, ಒಂದ್ ಸ್ವಲ್ಪ ನೋವು ಅನ್ನಿಸ್ತು ಅಂತ ಗಾಂಧಾರಿ ಹೇಳ್ತಾಳೆ. 2 ದಿನದಲ್ಲಿ ಅಭ್ಯಾಸ ಆಗತ್ತೆ ಅಂತ ಕೃಷ್ಣ ಹೇಳ್ತಾನೆ. ಆಕೆ ಹೇಳ್ತಾಳೆ, ಕೃಷ್ಣ, ನನಗೊಂದು ಆಸೆ ಹುಟ್ಟಿದೆ, ಅದನ್ನ ಈಡೇರಿಸಿಕೊಡೋಕೆ ನಮ್ಮಲ್ಲಿ ಯಾರು ಗಂಡಸು ಉಳಿದಿಲ್ಲ. ಕುಂತಿ ಮಕ್ಕಳನ್ನ ಕೇಳಕ್ಕೆ ನನಗೆ ಮುಜುಗ್ರ, ನೀನಾದ್ರೆ ಸರಿ ಅಂತ ನಿನಗೆ ಹೇಳಿ ಕಳಿಸ್ದೆ ಅಂತಾಳೆ. ಆಯ್ತು, ಏನ್ ಹೇಳು ಅಂತ ಕೃಷ್ಣ ಕೇಳ್ತಾನೆ. ಸಾಧ್ಯವಾದ್ರೆ ನನ್ನ ಮಕ್ಕಳ ಹೆಣವನ್ನಾದ್ರೂ ನೋಡ್ಬೇಕು ಅಂತಾಳೆ. ಕೃಷ್ಣ ಮಾತಾಡೋದಿಲ್ಲ, ತಲೆ ತಗ್ಗಿಸ್ಕೊಂಡು ನಿಂತ್ಕೊಂತಾನೆ. ಯಾಕೆ ಕೃಷ್ಣ ಅಂತ ಅವಳು ಕೇಳಿದಾಗ, ಯಾರು ಎಲ್ಲಿ ಸತ್ರು ಅನ್ನೋ ಬಯಲಿನ ನೆನಪೇನೋ ಬರಬಹುದು, ಆದ್ರೆ ಹದ್ದುಗಳು, ನಾಯಿ, ನರಿಗಳು ಇವುಗಳು ರಾಜರು ಸಾಮಾನ್ಯರು ಅನ್ನೋ ಭೇದವಿಲ್ಲದೆ ಎಲ್ಲರ ಹೆಣಗಳನ್ನು ಕಿತ್ತು ಗುರುತನ್ನು ಅಳಿಸ್ಬಿಟ್ಟಿರುತ್ವೆ. ಅಲ್ಲದೆ ಇದ್ರೂ ಕೂಡ ಹೆಣಗಳು ತಾವೇ ಕೊಳೆತು ಬಿಟ್ಟಿರುತ್ವೆ ಅಂತ ಕೃಷ್ಣ ಹೇಳ್ತಾನೆ. ಹೌದು, ಅದು ನನಗೆ ಗೊತ್ತು, ಆದ್ರೂ ಪ್ರಯತ್ನಿಸೋ ಚಪಲ ನನಗೆ, ಯುದ್ಧರಂಗ ಹೇಗಿರುತ್ತೆ ಅಂತ ಕಣ್ಣಿಂದ ನೋಡೋ ಆಸೆ ಅಂತ ಗಾಂಧಾರಿ ಹೇಳ್ತಾಳೆ. ಸರಿ, ನಾಳೆ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲೇ ನಾನು ರಥದ ಜೊತೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಕೃಷ್ಣ ಅಲ್ಲಿಂದ ಹೊರಟು ಹೋಗ್ತಾನೆ. ಇನ್ನು ಬೆಳಕಾಗುತ್ತೆ. ನಸುಕಿನ ಕೊರಿತಾ ಇದ್ದ ಚಳಿನಲ್ಲಿ ಕೃಷ್ಣನ ಕೈ ಹಿಡ್ಕೊಂಡು ರಥ ಹತ್ತಾಳೆ ಗಾಂಧಾರಿ. ಒಬ್ಬ ಹೆಂಗಸು ಕೂತಿರೋದು ಕಾಣುತ್ತೆ. ಯಾರು ನೀನು ಅಂತ ಗಾಂಧಾರಿ ಕೇಳ್ತಾಳೆ. ಕಣ್ಣಿನ ನೆನಪು ಸರಿಯಾಗಿ ಕೂರಕ್ಕೆ ಸಮಯ ಬೇಕು, ಕುಂತಿ ಅಲ್ವಾ ಅಂದ್ಬಿಟ್ಟು ಕೃಷ್ಣ ಸಾರಥಿಯ ಸ್ಥಾನದಲ್ಲಿ ಕೂತ್ಕೊಂಡು ಕುದುರೆಗೆ ಸನ್ನೆ ಮಾಡ್ತಾನೆ. ರಥ ಹಸ್ತಿನಾವತಿಯನ್ನ ದಾಟಿ ಎಡ ಬಲ ಹೊಲಗಳ ನಡುವಿನ ದಾರಿಯಲ್ಲಿ ಹೋಗ್ಬೇಕಾದ್ರೆ ಗಾಂಧಾರಿಗೆ ಅದೆಲ್ಲ ಬೋಳು ಬೋಳಾಗಿ ಕಾಣಿಸುತ್ತೆ, ಮನಸ್ಸಿಗೂ ಮುಜುಗರ ಅನ್ಸುತ್ತೆ. ನನ್ನ ಮಕ್ಕಳ ಹೆಣವನ್ನ ಹುಡುಕೊಂಡು ನಾನು ಹೋಗ್ತಾ ಇದ್ದೀನಿ, ತನ್ನ ಮಕ್ಕಳು ಕೊಂದ ಹೆಣಗಳನ್ನ ನೋಡೋಕೆ ಇವಳು ಬರ್ತಾ ಇದ್ದಾಳೆ, ಅದು ನನ್ ಜೊತೆನೆ ಅನ್ನೋ ಒಂದು ತಿರಸ್ಕಾರ ಆಕೆಯಲ್ಲಿ ಮೂಡುತ್ತೆ. ಕೃಷ್ಣ ನನ್ಗಲ್ಲಿ ಹೋಗು ನೋಡೋಕೆ ಇಷ್ಟ ಇಲ್ಲ, ವಾಪಸ್ ಹೋಗೋಣ ಅಂತಾಳೆ. ಆದ್ರೆ ಕೃಷ್ಣ ಹೇಳ್ತಾನೆ, ಹೊರಟಿದ್ದಾಗೋಗಿದೆ, ಪ್ರಯಾಣಕ್ಕೆ ಬೇಕಾದ ಆಹಾರ ನೀರು ಮೊದಲಾಗಿ ಎಲ್ಲವನ್ನೂ ಕಟ್ಟಿಸಿ ತಂದಿದ್ದು ಆಗಿದೆ. ನೀನು ಮತ್ತು ಕುಂತಿ ಓರ್ಗಿತ್ತಿಯರು, ಅಕ್ಕ ತಂಗಿಯರು, ಜೊತೆಗಿರ್ಲಿ ಅಂತ ಕರ್ಕೊಂಡ್ಬಂದೆ ಅಷ್ಟೆ. ಹಳೆ ವೈಷಮ್ಯ ಅವಳಿಗೂ ಇಲ್ಲ ನಿನಗೂ ಇಲ್ಲ ಅಲ್ವಾ ಅಂತಾನೆ. ಗಾಂಧಾರಿ ಸುಮ್ಮನಾಗ್ತಾಳೆ. ಈ ಕೃಷ್ಣನ ಬುದ್ಧಿ ಬಹಳ ಚುರುಕು, ಇನ್ನೊಬ್ಬರ ಮನಸ್ಸಿನಲ್ಲಿ ಇದ್ದದ್ದನ್ನ ಗುರಿ ಇಟ್ಟ ಹಾಗೆ ಗ್ರಹಿಸ್ಬಿಡ್ತಾನೆ ಅಂತ ಆಕೆ ಅನ್ಕೊಳ್ತಾಳೆ. ಆಗ ಕುಂತಿ ಮಾತಾಡ್ತಾಳೆ, ಗಾಂಧಾರಿ, ಕರ್ಣನ ವಿಷಯ ನಿನಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅವನು ನಿನ್ನನ್ನ ತಾಯಿ ಅಂತ ತಿಳ್ಕೊಂಡಿದ್ದ ಅಂತ ಹೇಳ್ತಾಳೆ. ಆಗ ಗಾಂಧಾರಿ ಹೇಳ್ತಾಳೆ, ವಿದುರ ಹೇಳ್ದ, ಅವನು ನಿನ್ನನ್ನ ಯುದ್ಧರಂಗಕ್ಕೆ ಕರೆದೊಯ್ದಿದ್ನಂತೆ ಅಂತ ಗಾಂಧಾರಿ ಕುಂತಿಯ ಮುಖವನ್ನೇ ದಿಟ್ಟಿಸಿ ನೋಡ್ತಾಳೆ. ನಿನ್ನ ಹಾಗೆ ಮುಖ ಅಂತೆ, ನಿನ್ನದೇ ಉದ್ದ ಅಷ್ಟೇ, ನಿನ್ನ ಹಾಗೆ ಇರೋ ಅಂತ ದೊಡ್ಡ ಭುಜ, ಇವೆಲ್ಲವನ್ನು ವಿದುರ ಹೇಳಿದ್ದ. ನನ್ನನ್ನ ಮುಂಗಾಲು ಮುಟ್ತಿದ್ದ ಅವನ ಅಂಗೈಗಳು ಬಲಿಷ್ಠವಾಗಿದ್ವು, ಅಗಲವಾಗಿದ್ವು ಅಂತ ಮಾತ್ರ ನನಗೆ ಗೊತ್ತು, ಉಳಿದದ್ದೆಲ್ಲ ಕೇಳಿ ತಿಳಿದಿದ್ದು ಅಂತ ಗಾಂಧಾರಿ ಹೇಳ್ತಾಳೆ. ಕುಂತಿ ಗಾಂಧಾರಿಯ ಕೈಗಳನ್ನ ಹಿಡ್ಕೊಳ್ತಾಳೆ. ಅವಳ ಕಣ್ಣು ತುಂಬ ಬರುತ್ತವೆ, ಗಾಂಧಾರಿಯ ಕಣ್ಣುಗಳನ್ನು ತುಂಬುತ್ತವೆ. ರಥ ವೇಗವಾಗಿ ಹೋಗ್ತಾ ಇರುತ್ತೆ. ಕೃಷ್ಣ ಮಾತಾಡದೆ ತನ್ನ ಪಾಡಿಗೆ ತಾನು ರಥ ಓಡಿಸ್ತಾ ಇರ್ತಾನೆ. ಒಂದು ಏಳೆಂಟು ಗಳಿಗೆ ಕಳೆದ ನಂತರ ಒಂದು ಹಳ್ಳದ ಹತ್ರ ರಥ ನಿಲ್ಲಿಸಿ ಕುದುರೆಗಳಿಗೆ ನೀರು ಕುಡಿಸ್ತಾನೆ. ಕುಂತಿ ತಂದಿದ್ದ ಮೆತ್ತನೆಯ ಅನ್ನವನ್ನ ಗಾಂಧಾರಿಗೆ ಕೊಡ್ತಾಳೆ. ಕೃಷ್ಣನಿಗೆ ರೊಟ್ಟಿ ಕೊಟ್ಟು ತಾನು ಅನ್ನ ಹಿಡಿದು ಕೂತ್ಕೊಂತಾಳೆ. ಊಟದ ನಂತರ ಮತ್ತೆ ಪ್ರಯಾಣ ಹೊರಡುತ್ತೆ. ಗಾಂಧಾರಿ ಹೇಳ್ತಾಳೆ, ಕುಂತಿ, ಧೃತರಾಷ್ಟ್ರನಿಗೆ ಮದುವೆ ಮಾಡಿ ನನ್ನನ್ನು ತಂದ ಸುದ್ದಿ ತಿಳಿದಾಗ ಮೊದಲು ಮಗು ಹೆರೆದಿದ್ರೆ ರಾಜ್ಯ ದಕ್ಕೋದಿಲ್ಲ ಅಂತ ನೀನ್ ಚಡಪಡಿಸಿದ್ಯಂತೆ, ಪಾಂಡುನು ಚಡಪಡಿಸಿದ್ನಂತೆ, ನಿನಗೆ ನಿಯೋಗದ ಸಲಹೆನೂ ಮಾಡದ್ನಂತೆ ಅಲ್ವಾ? ನನಗೂ ಧೃತರಾಷ್ಟ್ರನಿಗೂ ಆ ಸುದ್ದಿ ಬಂದಿತ್ತು. ನನ್ನ ವಿಷಯದಲ್ಲಿ ನಿನಗೆ ಮತ್ಸರ ಇತ್ತು. ಮೊದಲು ಮಗು ಹೆತ್ತೆ ಅಂದ್ಬಿಟ್ಟು ನಿನ್ ಬಗ್ಗೆ ನನಗೂ ಮತ್ಸರ ಇತ್ತು. ಆನಂತರ ಅದು ಹಾಗೆ ಬೆಳ್ಕೊಂಡೇ ಹೋಯ್ತು. ಈಗ ನಿನ್ನ ಮಕ್ಕಳು ಗೆದ್ರು ಕೂಡ ಅದರಿಂದ ಒಬ್ಬದೇ ನೀನ್ ದೂರನೇ ಇದೆಯಂತಲ್ವಾ, ವಿದುರ ಹೇಳ್ದ ಅಂತ ಗಾಂಧಾರಿ ಹೇಳ್ತಾಳೆ. ಮಧ್ಯಾಹ್ನದ ಹೊತ್ತಿಗೆ ಅವರು ಯುದ್ಧದ ಸ್ಥಳವನ್ನ ತಲುಪ್ತಾರೆ. ಈಗ ರಣಹದ್ದುಗಳ ಸಂಖ್ಯೆ ಕಡಿಮೆ ಆಗಿರುತ್ತೆ, ನಾಯಿ ನರಿಗಳು ಕಡಿಮೆ ಆಗಿರುತ್ತೆ. ಹಲವು ಕಡೆಗಳಲ್ಲಿ ಹೆಣಗಳ ರಕ್ತ ಮಾಂಸಗಳು ಕೊಳೆತು ಕರಗಿ ಮೂಳೆಯ ರಚನೆಗಳು ಮಾತ್ರ ಇರುತ್ತವೆ. ವಾಸನೆನೂ ಕಡಿಮೆ ಆಗಿರುತ್ತೆ. ಮತ್ತೆ ಕೆಲವು ಕಡೆ ದಟ್ಟವಾದ ವಾಸನೆ ಇರುತ್ತೆ. ಕೃಷ್ಣ ಒಂದೊಂದು ಬಯಲನ್ನು ತೋರಿಸ್ತಾ ಮುಖ್ಯ ಮುಖ್ಯವಾದ ಯುದ್ಧಗಳನ್ನು ವಿವರಿಸ್ತಾ ಹೋಗ್ತಾನೆ.
ಮುಂದೆ ಒಂದು ಕಡೆ ಬಂದಾಗ ಇಡೀ ಬಯಲನ್ನ ನೂರಾರು ಜನ ಶೋಧಿಸ್ತಾ ಇರ್ತಾರೆ. ಹೆಣ್ಣುಗಳನ್ನ ಉರುಳಾಡಿಸಿ ಉರುಳಾಡಿಸ್ತಿರ್ತಾರೆ, ರಥಗಳನ್ನ ನೂಕ್ತಿರ್ತಾರೆ, ಉರುಳಿಸ್ತಿರ್ತಾರೆ. ಕೃಷ್ಣ, ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ ಗಾಂಧಾರಿ ಕೇಳ್ತಾಳೆ. ದೊಡ್ಡ ಯುದ್ಧ ನಡೆದ ಜಾಗ ಇದು. ದ್ರೋಣ ಸತ್ತದ ದಿನವೋ ಏನೋ ಅಥವಾ ಜಯದ್ರಥ ಸತ್ತಿದ್ದ ದಿನ ಇರಬೇಕು ಅಂತ ಕಾಣುತ್ತೆ. ಹಲವು ಮುಖ್ಯರು ಹತರಾದರು. ಅವರ ಒಡವೆ, ವಸ್ತ್ರ, ಬಿಲ್ಲಿನ ಲೋಹ, ರಥ, ಕುದುರೆಗಳ ಅಲಂಕಾರದ ವಸ್ತುಗಳು ಇವುಗಳನ್ನ ಆರಿಸ್ಕೊಂತ ಇದ್ದಾರೆ ಅಂತ ಹೇಳ್ತಾನೆ. ಯಾರವರೆಲ್ಲ ಅಂತ ಗಾಂಧಾರಿ ಕೇಳ್ತಾಳೆ. ಯಾರೋ ಸುತ್ತಮುತ್ತಲಿನ ಜನ, ನಿಮ್ಮ ಕುರು ರಾಜ್ಯದ ಪ್ರಜೆಗಳೇ ಇರಬೇಕು ಅಂತ ಕಾಣುತ್ತೆ. ಒಂದೊಂದಾಗಿ ಯುದ್ಧದ ಬಯಲುಗಳನ್ನ ಶೋಧಿಸ್ತಾ ಇದ್ದಾರೆ ಅಂತ ಕೃಷ್ಣ ಹೇಳ್ತಾನೆ. ಗಾಂಧಾರಿ ದಿಟ್ಟಿಸಿ ನೋಡ್ತಾಳೆ. ಮಧ್ಯಾಹ್ನದ ಬಿಸಿಲಿನಲ್ಲಿ ಕಣ್ಣುಗಳು ಸ್ವಲ್ಪ ನೋಯ್ತಾ ಇರುತ್ತವೆ, ಆದ್ರೆ ಸ್ಪಷ್ಟವಾಗಿ ಕಾಣಿಸ್ತಿರುತ್ತೆ. ಹೆಣಗಳಿಂದ ಕಾಲಿಂದ ಒದ್ದು ಉರುಳಿಸಿ ಕವಚ, ವಸ್ತ್ರ ಮೊದಲಾದವುಗಳನ್ನ ಬಿಚ್ಕೊಳ್ತಾ ಇರ್ತಾರೆ. ಕೆಲವರು ಚೂರಿ ಹಾಕಿ ಕಿವಿಗಳನ್ನೇ ಕೊಯ್ತಾ ಇರ್ತಾರೆ. ಕರ್ಣಕುಂಡಲಗಳು ಇರ್ಬೇಕು ಅಂತ ಕಾಣುತ್ತೆ, ಎಲ್ಲ ಕಿತ್ಕೊಂತಾ ಇರ್ತಾರೆ. ಯಾರೋ ಒಬ್ಬ ಕಿರೀಟವನ್ನ ಎತ್ತಿ ಹಿಡಿದು ನೋಡ್ತಾ ಇರ್ತಾನೆ. ಇನ್ನೊಬ್ಬ ಸತ್ತ ಕುದುರೆಯ ಮುಖದಿಂದ ಅಲಂಕಾರದ ಮುಖವಾಡವನ್ನ ಕೀಳ್ತಾ ಇರ್ತಾನೆ. ಗಾಂಧಾರಿ ಹೇಳ್ತಾಳೆ, ಕೃಷ್ಣ, ನಾವು ಅರಮನೆಯಲ್ಲಿ ಇಷ್ಟು ಶೋಕ ಅನುಭವಿಸ್ತಾ ಇದ್ದೀವಿ, ನಮ್ಮ ಪ್ರಜೆಗಳು ತಮಗೂ ದುಃಖಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಹೆಣಗಳಿಂದ ಇವನ್ನ ಕಿತ್ಕೋತಾ ಇದ್ದಾರಲ್ಲ, ಇದು ಸರಿನಾ ಅಂತ ಗಾಂಧಾರಿ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಅವರ ಬಂಧು ಬಾಂಧವರು ಕೂಡ ಈ ಯುದ್ಧದಲ್ಲಿ ಸತ್ತಿದ್ದಾರಮ್ಮ ಅಂದಾಗ ಗಾಂಧಾರಿ ಆ ದೃಶ್ಯವನ್ನೇ ನೋಡ್ತಾ ರಥದಲ್ಲಿ ಕೂತ್ಕೊಂತಾಳೆ. ಆನಂತರ ಹೇಳ್ತಾಳೆ, ನೀನು ಹೇಳಿದ್ದು ಸರಿ ಕೃಷ್ಣ, ಇಲ್ಲಿ ಯಾವ ಹೆಣದ ಗುರುತೂ ಸಿಕ್ಕೋದಿಲ್ಲ, ನನ್ನ ಮಕ್ಕಳದು ಸಿಕ್ಕೋದಿಲ್ಲ, ಹಿಂತಿರುಗಿ ಹೋಗೋಣ ನಡಿ ಅಂತಾಳೆ. ಕೃಷ್ಣ ರಥವನ್ನ ಹಿಂತಿರುಗಿಸ್ತಾನೆ. ಮರುಪ್ರಯಾಣ ಮಾಡುವಾಗ ಗಾಂಧಾರಿ ಬಳಲಿರ್ತಾಳೆ, ಕುಂತಿನೂ ಬಳಲಿರ್ತಾಳೆ, ಯಾರು ಮಾತಾಡೋದಿಲ್ಲ. ಓಡುವ ರಥದಲ್ಲಿ ಇಬ್ರು, ಒಬ್ರು ಮಗ್ಲಲ್ಲಿ ಒಬ್ರು ಮಲಗಿರ್ತಾರೆ. ಕೃಷ್ಣ ತನ್ನ ಪಾಡಕ್ಕೆ ತನ್ನ ರಥ ನಡೆಸ್ತಿರ್ತಾನೆ. ಕುದುರೆಗಳು ಬಳಲಿರುತ್ತವೆ. ನಡುವೆ ಒಮ್ಮೊಮ್ಮೆ ಗಾಂಧಾರಿ ಬೆಚ್ಚಿದ ಹಾಗೆ ಕೃಷ್ಣನಿಗೆ ಅನ್ನಿಸ್ತಾ ಇರುತ್ತೆ. ಅವನು ಅವಳ ಕಡೆಗೆ ಅರ್ಧ ಗಮನ ಇಟ್ಟು ನೋಡೋಕೆ ಶುರು ಮಾಡ್ತಾನೆ. ಅವಳು ವಾಸ್ತವವಾಗಿ ಬೆಚ್ಚತಾ ಇರ್ತಾಳೆ. ನಡುವೆ ನೀರು ಸಿಕ್ತು ಅಂದ್ಬಿಟ್ಟು ರಥ ನಿಲ್ಲಿಸಿ ನೀರು ಕುಡಿಯೋಕೆ ಕುದುರೆಗಳನ್ನ ಬಿಚ್ಚಿದಾಗ ಅವಳಿಗೆ ಎಚ್ಚರಿಕೆ ಆಗತ್ತೆ. ಮತ್ತೆ ಕುದುರೆಗಳನ್ನ ಕಟ್ಟಿ ಕೃಷ್ಣ ಪ್ರಯಾಣವನ್ನ ಮುಂದುವರಿಸ್ತಾನೆ. ಅವನಿಗೂ ತೂಕುಡಿಕೆ ಬಂದ ಹಾಗೆ ಅನ್ಸುತ್ತೆ. ಸ್ವಲ್ಪ ದೂರ ಕಳೆದ ನಂತರ ತೂಕುಡಿಕೆ ಹರಿಯುತ್ತೆ. ನೀರು ಕುಡಿಬೇಕು ಅನಿಸಿ ನೀರಿನ ಮೊಗೆಗೆ ಅಂತ ತಿರುಗ್ತಾನೆ. ಆಶ್ಚರ್ಯ ಆಗತ್ತೆ. ಏಕೆಂದ್ರೆ ಗಾಂಧಾರಿ ಎದ್ದು ಕೂತಿರ್ತಾಳೆ, ಎರಡು ಕಣ್ಣುಗಳನ್ನು ತೆರೆದಿರ್ತಾಳೆ, ರೆಪ್ಪೆಗಳು ಆಡ್ತಾ ಇರುತ್ತವೆ. ಆದ್ರೆ ಏನು ಕಾಣಿಸ್ತಿಲ್ಲ ಅನ್ನೋ ಒಂದು ಅಂಧದ ಭಾವನೆ ಅವಳ ಮುಖದಲ್ಲಿ ಎದ್ದು ಕಾಣಿಸ್ತಿರುತ್ತೆ. ಕೃಷ್ಣ ಅವಳನ್ನೇ ನೋಡ್ತಾ ಇರ್ತಾನೆ. ಅವಳು ತನ್ನ ಎರಡು ಕೈಗಳನ್ನು ಎತ್ತಿ ಕಣ್ಣುಗಳನ್ನ ಮೃದುವಾಗಿ ಹೊಸಕೊಂಡು ಮತ್ತೆ ರೆಪ್ಪೆ ತೆಗೆದು ನೋಡೋಕೆ ಪ್ರಯತ್ನ ಮಾಡ್ತಾ ಇರ್ತಾಳೆ.
ಯಾಕೆ, ಏನಾಯ್ತು ಅಂತ ಕೃಷ್ಣ ಕೇಳ್ತಾನೆ. ಇದ್ದಕ್ಕಿದ್ದ ಹಾಗೆ ಎಚ್ಚರಿಕೆ ಆಯ್ತು ಕೃಷ್ಣ, ಎದ್ದು ಕೂತ್ಕೊಂಡು ಕಂಡ್ಬಿಟ್ಟೆ, ಆದ್ರೆ ನನಗೇನು ಕಾಣಿಸ್ತಿಲ್ಲ, ನಾನು ನಿಜವಾಗ್ಲೂ ಮತ್ತೆ ಕುರುಡಿ ಆದ್ನ ಅನಿಸುತ್ತೆ ಅಂತ ಆಕೆ ಹೇಳ್ತಾಳೆ. ಕುಂತಿ ನಿದ್ದೆ ಮಾಡ್ತಾ ಇರ್ತಾಳೆ. ಕೃಷ್ಣ ಮೌನವಾಗಿ ಕೂತಿರ್ತಾನೆ. ಕುದುರೆಗಳು ತಮ್ಮ ಪಾಡಿಗೆ ತಾವು ಹೋಗ್ತಾ ಇರುತ್ತವೆ. ಎಷ್ಟೋ ಹೊತ್ತಾದ್ಮೇಲೆ ಗಾಂಧಾರಿ ಹೇಳ್ತಾಳೆ, ಕೃಷ್ಣ, ನನಗೆ ಮತ್ತೆ ದೃಷ್ಟಿ ಬರೋದಿಲ್ಲ ಅಂತ ನನ್ನ ಮನಸ್ಸು ಖಚಿತವಾಗಿ ಹೇಳ್ತಾ ಇದೆ. ನಾನು ಹೀಗೇನೆ ಮೊದಲಿನ ಹಾಗೆ ಇರ್ತೀನಿ, ಅದು ಧೃತರಾಷ್ಟ್ರನ ಸಂಗಡ, ಅದು ಒಂದು ತೆರನಾದ ನೆಮ್ಮದಿಯನ್ನ ಕೊಡುತ್ತೆ ಅಂತ ಹೇಳ್ತಾಳೆ. ಕೃಷ್ಣನಿಗೆ ಏನ್ ಹೇಳಕ್ಕೂ ತಿಳಿಯೋದಿಲ್ಲ. ಅವಳನ್ನ ದಿಟ್ಟಿಸಿ ನೋಡ್ತಾನೆ. ಯಾವ ಭಾವನೆನೂ ಇಲ್ಲದಂತಹ ಕೆನ್ನೆ, ಮೂಗು, ಬಾಯಿ, ಗದ್ದಗಳ ಮುಖವನ್ನ ಅವಳು ತನ್ನ ಕುತ್ತಿಗೆ ಮೇಲೆ ಹೊತ್ತು ಕೂತಿದ್ದಾಳೇನೋ ಅಂತ ಕೃಷ್ಣನಿಗೆ ಅನ್ಸುತ್ತೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.